ಇನ್ನು H M P V virus ದೇಶದಲ್ಲಿ ಏಳು ಜನಕ್ಕೆ ಅಂಟಿದೆ. ಬೆಂಗಳೂರಿನಲ್ಲಿ ಇಬ್ಬರು, ಇನ್ನು ಗುಜರಾತ್ನಲ್ಲಿ ಒಬ್ಬರು, ತಮಿಳುನಾಡಿನಲ್ಲಿ ಇಬ್ಬರು, ಮಹಾರಾಷ್ಟ್ರದ ನಾಗಪುರದಲ್ಲಿ ಇಬ್ಬರು. ಮುಂಜಾಗ್ರತಾ ಕ್ರಮವಾಗಿ ಜನರಿಗೆ ಗೈಡ್ಲೈನ್ಸ್ ಜಾರಿ ಮಾಡಲಾಗಿದೆ. ಕರ್ನಾಟಕ, ಮಹಾರಾಷ್ಟ್ರ, ಗುಜರಾತ್, ಕೇರಳ, ತಮಿಳುನಾಡು ಈ ಸರ್ಕಾರಗಳು ಮುನ್ನೆಚ್ಚರಿಕಾ ಕ್ರಮಗಳನ್ನು ಅನುಸರಿಸಬೇಕಾಗಿದೆ. ಈಗ ಏನೂ ಇಲ್ಲ ಏನೂ ಇಲ್ಲ ಅಂತಲೇ ಹೈ ಅಲರ್ಟ್ ಘೋಷಣೆ ಆಗಿದೆ, ಗೈಡ್ಲೈನ್ಸ್ ಜಾರಿ ಆಗಿದೆ. ತಮಿಳುನಾಡಿನಲ್ಲಿ ಇಬ್ಬರಿಗೆ ಈ ರೀತಿ ಬಂದಿದೆ ವೈರಸ್, ಅದು ಮಕ್ಕಳಿಗೆ ನೆನ್ನೆ. ಇನ್ನು ಮಹಾರಾಷ್ಟ್ರದ ನಾಗಪುರ, ನಾಗಪುರದಲ್ಲಿ ಇಬ್ಬರು ಮಕ್ಕಳುಗಳಿಗೆ, ಗುಜರಾತ್ನಲ್ಲಿ ಒಬ್ಬರಿಗೆ, ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ಅದರಲ್ಲೂ ಇಬ್ಬರು ಮಕ್ಕಳಿಗೆ, ಅದರಲ್ಲಿ ಒಂದು ಎಂಟು ತಿಂಗಳದು, ಒಂದು ಮೂರು ತಿಂಗಳದು. ಮೂರು ತಿಂಗಳದು ಈಗಾಗಲೇ ನಿನ್ನೆ ಡಿಸ್ಚಾರ್ಜ್ ಆಗಿದೆ. ಎಂಟು ತಿಂಗಳ ಮಗು ಇವತ್ತು ಸಂಜೆಯ ಒಳಗಡೆಗೆ ಡಿಸ್ಚಾರ್ಜ್ ಆಗಬಹುದು. ಆಶ್ಚರ್ಯಕರ ಸಂಗತಿ ಏನು ಅಂತಂದರೆ, ಇವರಿಗೆ ಯಾವುದೇ ಪ್ರವಾಸದ ಹಿನ್ನೆಲೆ ಇಲ್ಲ. ಒಂದೇ ಆಸ್ಪತ್ರೆಯಲ್ಲಿ ಇಬ್ಬರಿಗೆ ಸೋಂಕು ತಗುಲಿರೋದು. ಬೆಂಗಳೂರಿನಲ್ಲಿ ಇಬ್ಬರಿಗೆ, ಮಹಾರಾಷ್ಟ್ರದ ನಾಗಪುರದಲ್ಲಿ ಇಬ್ಬರಿಗೆ, ತಮಿಳುನಾಡಿನಲ್ಲಿ ಇಬ್ಬರಿಗೆ, ಇನ್ನು ಗುಜರಾತ್ನಲ್ಲಿ ಒಬ್ಬರಿಗೆ. ಮಕ್ಕಳಿಗೇನೇ ಇದು ತಗುಲ್ತಾ ಇರೋದ್ರಿಂದ ಸ್ವಲ್ಪ ಹುಷಾರಾಗಿರಬೇಕು. ಸ್ಕೂಲ್ಗಳಲ್ಲಿ ಒಂದಷ್ಟು ಮೇಂಟೈನ್ ಮಾಡಬೇಕು. ಆಮೇಲೆ ಏನಾದರೂ ಮೈ ಮೇಲೆ ಬಂದಾದಮೇಲೆ ಏನೂ ಮಾಡೋಕ್ಕಾಗಲ್ಲ. ಆದರೆ ತುಂಬ ಅಪಾಯಕಾರಿ ಏನಲ್ಲ ಅನ್ನುವಂಥ ಮಾತನ್ನು ಹೇಳಲಾಗ್ತಾ ಇದೆ ಒಂದು ಕಡೆಗೆ. ಆದರೆ ಇನ್ನೊಂದು ಕಡೆಗೆ ಚೀನಾ ಅದುರು ಬೀಳ್ತಿರೋದು ನೋಡಿದ್ರೆ ಭಯ ಆಗುತ್ತೆ. ಈ ಕಡೆ ಹಾಂಗ್ಕಾಂಗ್ ಕಂಗಾಲ ಕೂತ್ಕೊಂಡಿದೆ, ನೋಡಿದ್ರೆ ಭಯ ಆಗುತ್ತೆ. ಜಪಾನಲ್ಲಿ ವ್ಯಾಪಕ ಮುಂಜಾಗ್ರತಾ ಕ್ರಮಗಳನ್ನು ಈಗಾಗಲೇ ಜಾರಿ ಮಾಡಲಾಗಿದೆ. ಉಸಿರಾಟದ ಸಮಸ್ಯೆ ಎಲ್ಲೂ ಕೂಡ ಉಲ್ಬಣ ಆಗಿಲ್ಲ. ಕೇಂದ್ರದ ಸಮಿತಿ ಹೇಳ್ತಿರುವಂಥ ಮಾತಿದು. ಯಾವುದೇ ಸ್ಥಿತಿ ನಿರ್ವಹಿಸುವಂಥ ಕ್ರಮಗಳ ಬಗ್ಗೆ ಪರಿಶೀಲನೆ ಶುರುವಾಗಿದೆ. ಸಾರ್ವಜನಿಕ ಆರೋಗ್ಯ ಕ್ರಮಗಳ ಸ್ಥಿತಿಯ ಅವಲೋಕನ ಮಾಡಲಾಗ್ತಾ ಇದೆ. ಕೇಂದ್ರ ಆರೋಗ್ಯ ಸಚಿವಾಲಯದ ಕಾರ್ಯದರ್ಶಿ ನೇತೃತ್ವದ ಸಭೆ ಕೂಡ ನಡೆದಿದೆ.